ಯಾವಾಗಲೂ ಹೇಳ್ತಿರ್ತೀನಿ, ಮ್ಯಾಮ್ ಎಷ್ಟು ದಿನದಲ್ಲಿ ನಾನು ಆಧ್ಯಾತ್ಮದ ಹಾದಿಗೆ ಬರ್ಬೋದು, ಎಷ್ಟು ದಿನದಲ್ಲಿ ನಾನು ಇದನ್ನು ಕಲ್ತ್ಕೋಬೋದು ಅಂತ. ಆಧ್ಯಾತ್ಮದ ಜರ್ನಿನ ಕಲ್ತ್ಕೊಳ್ಳೋಕ್ಕೆ ಇಷ್ಟು ದಿನ ಅಂತ ಇಲ್ಲ. ಒಂದು ಪಕ್ಷ ಡ್ರೈವಿಂಗ್ ಇಷ್ಟು ದಿನದಲ್ಲಿ ಕಲ್ತ್ಕೊಂಡ್ಬಿಡ್ಬೋದು ಅಂತ ಹೇಳ್ಬೋದು, ಇಂಗ್ಲೀಷ್ ಇಷ್ಟು ದಿನದಲ್ಲಿ ಕಲ್ತ್ಕೊಂಡ್ಬಿಡ್ಬೋದು ಅಂತ ಹೇಳ್ಬೋದು, ಇಷ್ಟು ದಿನದಲ್ಲಿ ನೀವು ಸಣ್ಣ ಆಗ್ತೀರಾ ಅಂತಲೂ ಹೇಳ್ಬೋದು. ಆದರೆ ಆಧ್ಯಾತ್ಮದ ಜರ್ನಿ ಇದೆಯಲ್ಲ, ಅದು ಖಂಡಿತ ಕಡಿಮೆ ನಾವು ಹೇಳಲಿಕ್ಕೆ ಸಾಧ್ಯ ಆಗೋದು. ನಮಸ್ತೆ. ಯಶೋ ಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಸೊ ಮುಂದಿನ ಚಾಪ್ಟರ್ ಯಾವುದು ಅಂತ ಅಂದರೆ, ನೆಮ್ಮದಿಗಾಗಿ ಸ್ವಲ್ಪ ಆಧ್ಯಾತ್ಮಿಕತೆ, ಆಧ್ಯಾತ್ಮಿಗಳಾಗಿ, ನೆಮ್ಮದಿಗಾಗಿ ಸ್ವಲ್ಪ ಆಧ್ಯಾತ್ಮಿಗಳಾಗಿ ಅಂತ ಹೇಳ್ತಿದ್ದಾರೆ. ನಾನು ನಿಮಗೆ ಈ ಬುಕ್ನ ಓದೋ ಅಂತ ಬಿಗಿನಿಂಗಲ್ಲೇ ಹೇಳಿದೆ. ಈ ಬುಕ್ಕು ಬರೆದಿರೋ ಆಥರ್ ಬಗ್ಗೆ ನಾನು ಓದೋಕ್ಕೆ ಮುಂಚೆನೇ ಈ ಆಥರ್ ಈ ಒಂದು ನೇಚರಲ್ಲಿ ಇದ್ದಾರೆ, ಇವ್ರ ಥಾಟ್ ಪ್ರೊಸೆಸ್ ಈ ಥರ ಇದೆ ಅಂತ ನನಗೆ ಬರೆದಿರೋ ಚಾಪ್ಟರ್ ಹೆಸರುಗಳಿಂದಾನೇ ಅರ್ಥ ಆಯಿತು ಅಂತ. ಅದಕ್ಕೆ ಒಂದು ಮೇಜರ್ ಉದಾಹರಣೆ ಈ ಒಂದು ಚಾಪ್ಟರ್. ಅಂದರೆ ಯಾರೂ ಕೂಡ ನೀನು ಆಧ್ಯಾತ್ಮದಲ್ಲಿರು, ನೀನು ಆಧ್ಯಾತ್ಮದ ಜರ್ನಿ ಮಾಡು, ನೀನು ಆಧ್ಯಾತ್ಮಕ್ಕೆ ಬಾ ಅಂತ ಬಹಳ ಕಡಿಮೆ ಜನ ಕರೆಯೋದು. ನಮ್ಮನ್ನು ಏನು ಮೂವಿಗೆ ಹೋಗೋಣ ಬಾ ಅಂತ ಕರಿಬೋದು, ಅಥವಾ ಲೈಕ್ ನೀನು ಇಂಗ್ಲೀಷ್ ಕಲ್ತ್ಕೋ ಅಂತ ಹೇಳ್ಬೋದು, ಅಥವಾ ಬಾಡಿ ಲ್ಯಾಂಗ್ವೇಜ್ ಕಲ್ತ್ಕೋ ಅಂತ ಹೇಳ್ಬೋದು, ಸ್ಕಿಲ್ ಡೆವಲಪ್ಮೆಂಟ್ ಕಲ್ತ್ಕೋ ಅಂತ ಹೇಳ್ಬೋದು. ಆದರೆ ಆಧ್ಯಾತ್ಮದ ಹಾದಿಗೆ ಬಂದು ಆಧ್ಯಾತ್ಮನ ನೀನು ಕಲ್ತ್ಕೋ ಅಂತ ಬಹಳ ಕಡಿಮೆ ಜನ ಹೇಳೋದು. ಯಾಕೆ ಅನ್ನೋದು ಈ ಚಾಪ್ಟರಲ್ಲಿ ಹೋಗ್ತಾ ಹೋಗ್ತಾ ಅರ್ಥ ಆಗುತ್ತೆ. ಕರೆಯೋದು ಕಡಿಮೆ, ಹೋಗೋದು ಕಡಿಮೆ ಆಧ್ಯಾತ್ಮದ ಹಾದಿಗೆ. ಆದರೆ ಆ ಹಾದಿಗೆ ಯಾಕೆ ಕಡಿಮೆ ಹೋಗ್ತಾರೆ, ಯಾಕೆ ಕಡಿಮೆ ಜನ ಕರೀತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಓಕೆ, ನೀವು ನಿಮ್ಮೊಳಗಿಂದಲೇ ಬೆಳೆಯಬೇಕು, ನೀವು ನಿಮ್ಮೊಳಗಡೆಯಿಂದನೇ ಬೆಳಿಬೇಕು. ನಿಮ್ಮ ಆತ್ಮಕ್ಕಿಂತ ದೊಡ್ಡ ಗುರು ಯಾರೂ ಇಲ್ಲ. ನಿಮ್ಮ ಆತ್ಮಕ್ಕಿಂತ ದೊಡ್ಡ ಗುರು ಯಾರೂ ಇಲ್ಲ. ನೋಡೋಣ. ಏಕೆಂದರೆ ಆಧ್ಯಾತ್ಮಿಕತೆಯನ್ನು ಯಾರೂ ಕಲಿಸುವುದಿಲ್ಲ ಹಾಗೂ ಯಾರೂ ನಿಮ್ಮನ್ನು ಆಧ್ಯಾತ್ಮಿಗಳನ್ನಾಗಿಸುವುದಿಲ್ಲ ಹೇಳಿರೋದು ಸ್ವಾಮಿ ವಿವೇಕಾನಂದರವರು. ಇದನ್ನು ಯಾಕೆ ಇಷ್ಟು ಅರ್ಥ ಮಾಡ್ಕೋಬೇಕು ಅಂದರೆ, ಆಧ್ಯಾತ್ಮನ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಮ್ಯಾಮ್ ಎಷ್ಟು ದಿನದಲ್ಲಿ ನಾನು ಆಧ್ಯಾತ್ಮದ ಹಾದಿಗೆ ಬರ್ಬೋದು, ಎಷ್ಟು ದಿನದಲ್ಲಿ ನಾನು ಇದನ್ನು ಕಲ್ತ್ಕೋಬೋದು ಅಂತ. ಆಧ್ಯಾತ್ಮದ ಜರ್ನಿನ ಕಲ್ತ್ಕೊಳ್ಳೋಕ್ಕೆ ಇಷ್ಟು ದಿನ ಅಂತ ಇಲ್ಲ. ಒಂದು ಪಕ್ಷ ಡ್ರೈವಿಂಗ್ ಇಷ್ಟು ದಿನದಲ್ಲಿ ಕಲ್ತ್ಕೊಂಡ್ಬಿಡ್ಬೋದು ಅಂತ ಹೇಳ್ಬೋದು, ಇಂಗ್ಲೀಷ್ ಇಷ್ಟು ದಿನದಲ್ಲಿ ಕಲ್ತ್ಕೊಂಡ್ಬಿಡ್ಬೋದು ಅಂತ ಹೇಳ್ಬೋದು, ಇಷ್ಟು ದಿನದಲ್ಲಿ ನೀವು ಸಣ್ಣ ಆಗ್ತೀರಾ ಅಂತಲೂ ಹೇಳ್ಬೋದು. ಆದರೆ ಆಧ್ಯಾತ್ಮದ ಜರ್ನಿ ಇದೆಯಲ್ಲ, ಅದು ಖಂಡಿತ ಕಡಿಮೆ ನಾವು ಹೇಳಲಿಕ್ಕೆ ಸಾಧ್ಯ ಆಗೋದು. ಓಕೆ, ಸೊ ಹಾಗಾಗಿ ನಾವು ಇಲ್ಲಿ ಆಧ್ಯಾತ್ಮ ಅನ್ನೋದೇನಿದೆ ಅದು ನಮ್ಮ ಒಳಗಡೆಯಿಂದ ಅನುಭವಿಸ್ಬೇಕಾಗಿರೋದು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಆಧ್ಯಾತ್ಮ ಅನ್ನೋದು ಕಲಿಕೆ ಅಲ್ಲ, ಅದು ಅನುಭವ. ನಮ್ಮ ಒಳಗಿಂದ ನಾವು ನಮ್ಮ ಆತ್ಮನೇ ಎಷ್ಟೋ ಮಾತಾಡ್ತಾ ಇರುತ್ತೆ, ಕೇಳಿಸ್ಕೊಳ್ಳೋ ಅಷ್ಟು ನಮಗೆ ಕೇಳಿಸಲ್ಲ. ಆ ಆತ್ಮ ನನ್ನ ಜೊತೆ ಮಾತಾಡ್ತಿದೆ ಅಂತಲೇ ಕೇಳಿಸಲ್ಲ. ನಮ್ಮ ಆಧ್ಯಾತ್ಮದ ಎಜುಕೇಷನಲ್ಲಿ ನೆಕ್ಸ್ಟ್ ಬರ್ತಾ ಇರುವಂತಹ ಕ್ಲಾಸಲ್ಲಿ ಸೋಲ್ ಕನೆಕ್ಷನ್ ಅದ್ರ ಬಗ್ಗೆನೂ ನಾವು ಮಾತಾಡ್ತಾ ಇದ್ದೀವಿ, ಆತ್ಮಗಳ ಜೊತೆ ಹೇಗೆ ಮಾತಾಡೋದು ಅಂತ. ಓಕೆ, ಯಾವ ಆತ್ಮ ಜೊತೆ? ಬೇರೆಯವ್ರ ಆತ್ಮ ಅಲ್ಲ, ನಮ್ಮ ಆತ್ಮ ಜೊತೆ. ಓಕೆ, ಅದನ್ನು ಸ್ವಾಮಿ ವಿವೇಕಾನಂದ ಅವ್ರು ಹೇಳಿರೋದು, ನಿಮ್ಮ ಆತ್ಮಕ್ಕಿಂತ ದೊಡ್ಡ ಗುರು ಇಲ್ಲ, ನೀವು ಕರೆಕ್ಟಾಗಿ ಅದ್ರ ಮಾತನ್ನ ಕೇಳಿ ಅಂತ. ಹಾಗಿದ್ರೆ ನೋಡೋಣ. ಹಾಗೆ ನೋಡಿದ್ರೆ ಜೀವನದ ಉದ್ದೇಶವೇ ನೆಮ್ಮದಿಯಿಂದ ಬಾಳೋದು. ಜೀವನದ ಉದ್ದೇಶ ಏನು? ನೆಮ್ಮದಿಯಿಂದ ಬದುಕಬೇಕು. ಯಾರನ್ನಾದರೂ ಕೇಳಿ ನಿಮಗೆ ಏನು ಬೇಕು ಅಂದರೆ ಎಲ್ಲರೂ ಏನು ದುಡ್ಡು ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳ್ತಾರೆ. ಬಟ್ ಫೈನಲಿ ಇವೆಲ್ಲ ಬಂದಾಗ ಏನು ಸಿಗುತ್ತೆ ಅಂದರೆ ನೆಮ್ಮದಿಗೋಸ್ಕರ ಅಂತಾರೆ. ಫೈನಲಿ ನೆಮ್ಮದಿಗೋಸ್ಕರನೇ ಇವತ್ತು ನಾವೆಲ್ಲ ಫೈಟ್ ಮಾಡ್ತಾ ಇರೋದು. ನೋಡೋಣ ಆ ನೆಮ್ಮದಿ ಎಲ್ಲಿದೆ. ಓಕೆ, ಹಾಗಾದರೆ ಈ ನೆಮ್ಮದಿ ಅಂದರೆ ಏನು, ಅದು ಹೇಗೆ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ಅದನ್ನು ಪಡೆಯುವಂತಹ ವಿಧಾನವನ್ನು ನಾವು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಅಂದರೆ ನೂರೆಂಟು ಪ್ರಶ್ನೆಗಳು ಬರುತ್ತೆ, ಈ ನೆಮ್ಮದಿ ಅನ್ನೋದು ಎಲ್ಲಿ ಸಿಗುತ್ತಪ್ಪ ಅಂತ ಹೇಳಿ. ನಾನು ಯಾವಾಗಲೂ ಕೇಳ್ತಾ ಇರ್ತೀನಿ, ನೆಮ್ಮದಿ ಅನ್ನೋದು ಅಥವಾ ಏನು ನಮ್ಮೊಳಗಿನ ಆತ್ಮ ಅರಿವು ಅನ್ನೋದೇನಿದೆ ಅದು ಯಾವುದಾದ್ರೂ ಅಂಗಡಿಯಲ್ಲಿ ಇಷ್ಟು ದುಡ್ಡು ಕೊಟ್ಟರೆ ಸಿಕ್ಬಿಡತ್ತೆ ಅಂದರೆ ಹೇಳಿ ಬೇಕಾದ್ರೆ ಪರ್ಚೇಸ್ ಮಾಡಿಬಿಡೋಣ ಅಂತ, ಅದು ಸಾಧ್ಯ ಇಲ್ಲ ಅಲ್ಲ. ಓಕೆ, ಸೊ ಈ ಥರ ಪ್ರಶ್ನೆಗಳು ನಮಗೆ ಬರುತ್ತೆ. ನೆಮ್ಮದಿ ಅಂದರೆ ತನಗಿರುವ ಸಾಧ್ಯತೆಗಳಲ್ಲಿ ಹಾಗೂ ಪರಿಮಿತಿಯಲ್ಲಿ ತಾನು ಇತರರಿಗೆ ತೊಂದರೆ ಕೊಡದೆ, ಇತರರು ನನಗೆ ತೊಂದರೆ ಕೊಡದಂತೆ ಅವಕಾಶ ನಿರ್ಮಿಸಿ ಯಾವುದೇ ದುರಾಸೆ, ತಳಮಳ ಹಾಗೂ ಅಶಾಂತಿಯನ್ನು ಹೊಂದದೆ ಸಂತೋಷವಾಗಿರುವ ಮನಸ್ಥಿತಿಯೇ ನೆಮ್ಮದಿ. ನೆಮ್ಮದಿ ಅಂದರೆ ಏನು ಅನ್ನೋದಕ್ಕೆ ಒಂದು ಒಳ್ಳೆ ಡೆಫಿನೇಷನ್ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ನಾವು ಇದನ್ನು ಅರ್ಥ ಮಾಡ್ಕೋಬೋದು. ಮೊದಲನೇದು, ನಮ್ಮಿಂದ ಸಮಾಜಕ್ಕೆ ಯಾವುದು ಹಾನಿ ಆಗದೆ ಇರೋದು. ಸಮಾಜ ಅಂದರೆ ವ್ಯಕ್ತಿಗಳು, ನಮ್ಮ ಕುಟುಂಬ ಆಗಿರ್ಬೋದು ಅಥವಾ ಹೊರಗಾಗಿರ್ಬೋದು, ಎಲ್ಲರೂ ಎಲ್ಲರೂ ವ್ಯಕ್ತಿಗಳೇ. ನಮ್ಮಿಂದ ಸಮಾಜಕ್ಕೆ ಅಂದರೆ ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು ಅಥವಾ ಮನುಷ್ಯರಿಗಾಗಿರ್ಬೋದು, ಯಾರಿಗೂ ನಾವು ತೊಂದರೆ ಕೊಡದೆ, ಯಾರು ನಮಗೂ ತೊಂದರೆ ಕೊಡೋಕ್ಕೆ ಬಿಡ್ಕೊಳ್ದೆ, ಆ ಥರ ಅವಕಾಶಗಳನ್ನು ನಾವು ಕೊಡದೆ, ಓಕೆ, ಯಾವುದೇ ದುರಾಸೆಗಳನ್ನು ಇಟ್ಕೊಳ್ದೆ, ಅಂದರೆ ಗ್ರೀಡಿ, ಇನ್ನ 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 ಅನ್ನೋ ಥರ ಯಾವುದೇ ದುರಾಸೆಗಳನ್ನು ಇಟ್ಕೊಳ್ದೆ, ಸಾಧನೆ ಬೇರೆ ದುರಾಸೆ ಬೇರೆ, ಆಸೆ ಬೇರೆ ದುರಾಸೆ ಬೇರೆ. ಓಕೆ, ಸೊ ದುರಾಸೆಗಳನ್ನು ಇಟ್ಕೊಳ್ದೆ, ಯಾವಾಗಲೂ ತಳಮಳ, ಅವ್ರಿಗೆ ಅದು ಸಿಕ್ಬಿಡ್ತು ನಂಗೆ ಅದು ಸಿಕ್ಬಿಡ್ತು ಅಂತ ಹೊಟ್ಟೆ ಕಿಚ್ಚನ್ನ ಇಟ್ಕೊಳ್ದೆ, ಅಶಾಂತಿಯಿಂದ ಸಾಧ್ಯ ಇದ್ದರೂ ಕೂಡ ನೆಮ್ಮದಿಯಾಗಿರೋಕೆ, ಶಾಂತಿಯಿಂದ ಇರೋಕೆ ಅದನ್ನು ನಾವು ಗಮನಿಸ್ದೆ ಸನ್ ಏನೋ ಇದ್ದರೆ ಅದು ನೆಮ್ಮದಿ ಅಲ್ಲ. ಆದರೆ ಅಶಾಂತಿಯನ್ನು ಹೊರಗಾಕಿ ದುರಾಸೆನ ಇಟ್ಕೊಳ್ದೆ, ಯಾರಿಗೂ ತೊಂದರೆ ಮಾಡದೆ, ನಾವು ತೊಂದರೆನ ಅನುಭವಿಸ್ದೆ ಸಂತೋಷವಾಗಿರುವಂತಹ ಮನಸ್ಥಿತಿಯನ್ನು ನೆಮ್ಮದಿ ಅಂತ ಹೇಳ್ತಾರೆ. ಓಕೆ, ಇದನ್ನು ಗೌತಮ ಬುದ್ಧನ ಪ್ರಕಾರ ಜೀವನದಲ್ಲಿ ವ್ಯಕ್ತಿಯು ಗಳಿಸಬೇಕಾದ ಅತಿ ದೊಡ್ಡ ಸಂಪತ್ತೇ ನೆಮ್ಮದಿ ಅಂತ ಗೌತಮ ಬುದ್ಧ ಅವರು ಹೇಳಿದ್ದಾರೆ. ಒಬ್ಬ ವ್ಯಕ್ತಿ ಜೀವನದಲ್ಲಿ ನೆಮ್ಮದಿಯಾಗಿದ್ದರೆ ಅವನೇ ಶ್ರೀಮಂತ, ಅವನೇ ಸಂಪತ್ತಿರುವಂತಹ ವ್ಯಕ್ತಿ ಅನ್ನೋದನ್ನು ಹೇಳಿದ್ದಾರೆ. ಇವುಗಳ ಮುಂದೆ ಇನ್ ಇನ್ನೇನೇ ಇದ್ರೂ ಕೂಡ ಅವೆಲ್ಲ ಚಿಕ್ಕ ಚಿಕ್ಕದು. ಕಾರು, ಕೋಟಿ ಕೋಟಿ ಮನೆ, ಕೋಟಿ ಕೋಟಿ ಕಾರು ಎಲ್ಲವೂ ಇಟ್ಕೊಳ್ಳಿ, ಆದರೆ ನೆಮ್ಮದಿ ಇದ್ದಾಗ ಮಾತ್ರ ಇವೆಲ್ಲವೂ ಇದೆ ಅಂತ ಅರ್ಥ. ನೆಮ್ಮದಿ ಇಲ್ಲದೆ ಇವೆಲ್ಲವೂ ಇದ್ರೂ ಸಹ ಅದು ಯಾವುದಕ್ಕೂ ಉಪಯೋಗಕ್ಕೆ ಬರಲ್ಲ ಅನ್ನೋದನ್ನು ಗೌತಮ ಬುದ್ಧ ಅವರು ಹೇಳ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಎಷ್ಟೇ ವಿದ್ಯೆ, ಸಂಪತ್ತು, ಅಧಿಕಾರ ಹಾಗೂ ಶಕ್ತಿ ಸಂಪನ್ಮೂಲಗಳಿದ್ದರೂ ಅವುಗಳು ಶಾಶ್ವತ ನೆಮ್ಮದಿಯನ್ನು ಕೊಡಲಾರವು. ಕರೆಕ್ಟಾ? ಜಸ್ಟ್ ಸುಮ್ಮನೆ ಥಿಂಕ್ ಮಾಡಿ. ಅಂದರೆ ನಮ್ಮ ಹತ್ರ ತುಂಬ ನಾಲೆಡ್ಜ್ ಇದೆ, ಓಕೆ, ನಮ್ಮ ಹತ್ರ ಸ್ಕಿಲ್ ಇದೆ, ಟ್ಯಾಲೆಂಟ್ ಇದೆ, ದುಡ್ಡಿದೆ, ಅಧಿಕಾರ ಇದೆ, ನನ್ನ ಹತ್ರ ಒಂದು ಅಥಾರಿಟಿ ಇದೆ, ನನ್ನ ಹತ್ರ ಶಕ್ತಿ ಇದೆ, ರಿಸೋರ್ಸ್ ತುಂಬ ಇದೆ ನನ್ನ ಹತ್ರ. ಆದರೆ ಇವೆಲ್ಲ ನೆಮ್ಮದಿ ಕೊಡಲ್ಲ. ನೆಮ್ಮದಿಯಿಂದ ಇದ್ದರೆ ಇವೆಲ್ಲವೂ ಸಿಗುತ್ತೆ. ಆದರೆ ಜನ ಇವೆಲ್ಲ ಪಡ್ಕೊಳ್ಳೋದ್ರಿಂದ ನೆಮ್ಮದಿ ಸಿಗುತ್ತೆ ಅಂತಿದ್ದಾರೆ. ನೆಮ್ಮದಿಯಿಂದ ಇರಿ, ಖಂಡಿತ ಇವೆಲ್ಲ ಸಿಗುತ್ತೆ. ನಾವು ಅಂದ್ಕೊಳ್ಳೋ ಥರ ಏನು ಜೀವನದಲ್ಲಿ ಇನ್ನೇನೋ ಆಗ್ಬಿಡುತ್ತೆ ಅನ್ನೋ ಭ್ರಮೆ ಬೇಡ. ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗಿರೋದು, ನಾವು ನೆಮ್ಮದಿಯಿಂದ ಎಷ್ಟು, ಸಿ ನನಗೊಂದು ನೆಮ್ಮದಿಗೊಂದು ಲಿಮಿಟ್ ಇದೆ ಅಂತಾರೆ, ಅದು ನಿಮ್ಮ ನಿಮ್ಮ ಲಿಮಿಟು, ಅಂಥವ್ರು ನೆಮ್ಮದಿಯಾಗಿರೋದೇ ಇಲ್ಲ. ನನಗೊಂದು ಲಿಮಿಟಲ್ಲಿದ್ದೀನಿ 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 ಅಂದ್ಕೊಂಡೇ ನೆಮ್ಮದಿಯಾಗಿರೋದಿಲ್ಲ. ಹಾಗಾಗಿ ನೆಮ್ಮದಿಯಿಂದ ಇದ್ದರೆ ಇವೆಲ್ಲವೂ ಸಿಗುತ್ತೆ. ಆದರೆ ನೆಮ್ಮದಿನೇ ದೊಡ್ಡ ಸಂಪತ್ತು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಇದು ಒಂದು ರೀತಿ ಆಧ್ಯಾತ್ಮದ ಜರ್ನಿ. ಆಧ್ಯಾತ್ಮದ ಒಂದು ಹಾದಿಯಲ್ಲಿ ನೀವು ಮೊದಲು ಡಿಸೈಡ್ ಮಾಡಬೇಕಾಗಿರೋದೇ ನಾನು ನೆಮ್ಮದಿಯಿಂದ ಇರಬೇಕು ಅನ್ನೋದನ್ನು ಫಸ್ಟ್ ನಿರ್ಧಾರ ಮಾಡಬೇಕಾಗಿದೆ. ಓಕೆ, ಅದಾದ ನಂತರ ನಾವು ಏನು ಸುಖ ಹಾಗೂ ನೆಮ್ಮದಿಯ ಪಡೆಯುವುದಕ್ಕಿಂತ ಕಳೆದುಕೊಳ್ಳುವುದರಲ್ಲೇ ಹೆಚ್ಚು ಶ್ರಮನ ಕೊಡ್ತಾ ಇದ್ದೀವಿ. ನಾವು ಸುಖ ಮತ್ತು ನೆಮ್ಮದಿನ ಪಡ್ಕೊಳ್ಳೋದಕ್ಕಿಂತ ಕಳ್ಕೊಳ್ಳೋದ್ರ ಕಡೆಗೇ ನಾವಿವತ್ತು ಒದ್ದಾಡ್ತಾ ಇದ್ದೀವಿ. ರಾಜವಂಶದಲ್ಲಿ ಹುಟ್ಟಿದ ಬುದ್ಧ ಮತ್ತು ಮಹಾವೀರರು ಎಲ್ಲ ಸುಖ ಭೋಗಗಳ ವೈಭೋಗಗಳಿದ್ರೂ ಸಹ, ಅಷ್ಟೆಲ್ಲ ಇದ್ರೂ ಸಹ ಈ ಸುಖ ದುಃಖಗಳ ಸಂಕೋಲೆ ಕಳಚಿಕೊಂಡು ಭೋಗ ಭಾಗ್ಯಗಳ ನಶ್ವರತೆಯನ್ನು ಮನಗಂಡು ಶಾಶ್ವತ ನೆಮ್ಮದಿ ನೆಮ್ಮದಿಯನ್ನು ಅರಿಸಿ ಅರಸಿ ಅಂತಿಮ ಸತ್ಯ ಕಂಡುಕೊಂಡರು. ಅಂದರೆ ಬುದ್ಧ ಆಗಿರ್ಬೋದು, ಮಹಾವೀರ ಆಗಿರ್ಬೋದು, ಇಬ್ಬರು ರಾಜವಂಶದಲ್ಲಿ ಹುಟ್ಟಿದ್ದು, ತುಂಬ ಹಣ ಏನು.
ಏನು ಎಲ್ಲ ಸಂಪತ್ತು ಎಲ್ಲವೂ ಇದ್ದರೂ ಸಹ ಅವ್ರಿಗೆ ಗೊತ್ತಿತ್ತು ಫೈನಲಿ ನನಗೆ ಬೇಕಾಗಿರೋದು ನೆಮ್ಮದಿ ಅಂತ ಹೇಳಿ. ಸೊ ಇವೆರಡರ ಮಧ್ಯ ಕನ್ಫ್ಯೂಷನ್ ಬೇಡ ಅಂತ ಹೇಳಿ ಅವೆಲ್ಲವನ್ನ ತ್ಯಜಿಸಿ ಅವರು ಆ ಸತ್ಯನ ಕಂಡುಕೊಂಡ್ರು. ಓಕೆ, ಅಂದರೆ ನಾವು ನಮ್ಮ ಜಗತ್ತಿನಲ್ಲಿ ನಮ್ಗೆ ನಿಜವಾಗ್ಲೂ ನಮಗೆ ಸಿಗಬೇಕಾಗಿರೋದು ಸ ನೆಮ್ಮದಿ ಅನ್ನೋದನ್ನು ಅವ್ರು ತಿಳ್ಕೊಂಡ್ರು. ಅದೇ ಥರ ಗೆಲುವು ಗೆಲುವಿನ ಸಾಮರ್ಥ ಸಮರ್ಥ ಅಂತ ಹೇಳಿ ಅಂದ್ಕೊಂಡಿದ್ದಂತಹ ನೆಪೋಲಿಯನ್ ಕೂಡ ನಾನು ನನ್ನ ಜೀವನದಲ್ಲಿ ಆರು ದಿನಗಳಾದರೂ ನೆಮ್ಮದಿಯಿಂದ ಜೀವ ಜೀವನ ಕಳಿಬೇಕಾಗಿದೆ ಅಂತ ಹೇಳಿದರು. ಅವರ ಕೊನೆಯ ಕ್ಷಣಗಳಲ್ಲಿ ಒಂದು ಆರು ದಿನ ಆದರೂ ನಾನು ನೆಮ್ಮದಿಯಿಂದ ಬದುಕಬೇಕಪ್ಪ ಅಂತ ನೆಪೋಲಿಯನ್ ಕೂಡ ಹೇಳಿದರು. ಇನ್ನು ವಿಶ್ವ ವಿಜೇತ ಅಲೆಕ್ಸಾಂಡರ್ ಕೂಡ ಎಷ್ಟೇ ಸಾಮ್ರಾಜ್ಯ ಸಾಮ್ರಾಟಗಳನ್ನು ಸಾಮ್ರಾಜ್ಯ ಗೆದ್ದಿದ್ರೂ ಸಹ ಸಾಯುವಾಗ ಯಾವುದು ನಮ್ಮ ಸಂಗಡ ಬರುವುದಿಲ್ಲ ಅನ್ನೋ ಸತ್ಯವನ್ನು ಇಡೀ ಜಗತ್ತಿಗೆ ಅವರು ತೋರಿಸಿದ್ರು. ಯಾಕೆ ಇದನ್ನು ಹೇಳ್ತಾ ಇರೋದು ಅಂದರೆ, ಈಗ ನೀವೆಲ್ಲ ಯೋಚನೆ ಮಾಡಬೇಕು, ನಾವೆಲ್ಲ ಯೋಚನೆ ಮಾಡಬೇಕು. ಓ ಅಂದರೆ ಮೇಡಮ್ ನಾವು ಈ ನಮ್ಮ ಹತ್ರ ಇರೋದನ್ನೆಲ್ಲ ಬಿಟ್ಬಿಟ್ಟು ಅದ್ರ ಬಗ್ಗೆ ಎಲ್ಲ ಆಸೆ ಪಡದೆ ನಾವು ಬರೀ ನೆಮ್ಮದಿ ಹುಡ್ಕೊಂಡು ಇರಬೇಕು. ಆ ಥರ ನೆಮ್ಮದಿನ ಹುಡ್ಕೊಂಡಿರಬೇಕು ಅಂತ ಅಂದರೆ ನಮಗೆ ಜನಗಳು ಜೊತೇಲಿರಬಾರ್ದು, ಅಥವಾ ಈ ವಸ್ತುಗಳನ್ನೆಲ್ಲ ಬಿಟ್ಬಿಟ್ಟು ನಾವು ಸನ್ಯಾಸಿಗಳನ್ನ ಸನ್ಯಾಸಿಗಳಾಗ್ಬಿಡ್ಬೇಕಾ ಅನ್ನೋದೇನಾದರೂ ನಿಮ್ಮ ಪ್ರಶ್ನೆ ಆಗಿದ್ದರೆ, ಆಧ್ಯಾತ್ಮ ಅಂದರೆ ಸನ್ಯಾಸತ್ವ ಅಲ್ಲ. ಓಕೆ, ಅದನ್ನು ನಮ್ಮ ಮುಂದಿನ ಎಪಿಸೋಡಲ್ಲಿ ನೋಡೋಣ. ಇವ್ರು ಇದನ್ನು ಏನಕ್ಕೆ ಹೇಳ್ತಾ ಇದ್ದಾರೆ ಅಂದರೆ, ಅಷ್ಟೆಲ್ಲ ಇದ್ರೂ ಸಹ ಈ ವ್ಯಕ್ತಿಗಳಿಗೆ ಗೊತ್ತಿತ್ತು ನೆಮ್ಮದಿನೇ ಅತಿ ದೊಡ್ಡ ಸಂಪತ್ತು ಅಂತ. ಅದನ್ನು ಅರ್ಥ ಮಾಡ್ಸೋಕೆ ಅದನ್ನು ಹೇಳ್ತಾ ಇರೋದು. ನೆಪೋಲಿಯನ್ ಹತ್ರ ಎಲ್ಲ ಇದ್ರೂ ಕೂಡ ಆರು ದಿನ ನೆಮ್ಮದಿಯಿಂದ ಬದುಕ್ತೀನಿ ಅಂತ ಕೇಳ್ತಾ ಇದ್ರು ಅಂದರೆ, ನಾವು ನಮ್ಮ ಲೈಫಲ್ಲಿ ಅಚೀವ್ಮೆಂಟು, ಸಕ್ಸಸ್ಸು, ಹೆಸರು, ರೆಕಗ್ನಿಷನ್ನು, ಹಣ ಅಂತ ತುಂಬ ಫೈಟ್ ಮಾಡ್ತಾ ಇದ್ದೀವಿ, ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದೀವಿ. ಒಂದು ಸಲ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಏನು ಸಿಗ್ತಿದೆ ನನ್ನ ಲೈಫಲ್ಲಿ, ನಾನು ನಿಜ ಪೀಸಿಂದ ಇದ್ದೀನಾ, ನಾನು ನೆಮ್ಮದಿಯಿಂದ ಇದ್ದೀನಾ ಅಂದರೆ ಎನಿ ಟೈಮ್ ನನ್ನ ಬ್ರೈನ್ ಚಾರ್ಜಿಂಗಲ್ಲೇ ಇರುತ್ತೆ. ಓಕೆ, ಅಂದರೆ ನನ್ನ ಸುತ್ತದವ್ರು ಹೇಗಿದ್ದಾರೆ, ನಿಜವಾಗ್ಲೂ ನಾನು ಹೇಗಿದ್ದೀನಿ, ನನ್ನ ಒಳಗಡೆ ಏನು ಸಿಗ್ತಾ ಇದೆ, ಈ ಥರ ಅರಿವೇ ಇರೋದಿಲ್ಲ, ಫುಲ್ಲು ಒಳಗಡೆ ಹೋಗ್ಬಿಟ್ಟಿರ್ತೀವಿ. ಇಲ್ಲಿ ಇವರು ಹಣ ಸಂಪಾದನೆ ಮಾಡಬಾರ್ದು, ಶ್ರೀಮಂತರಾಗಬಾರ್ದು ಅಂತ ಹೇಳ್ತಾ ಇಲ್ಲ. ಶ್ರೀಮಂತರು ಆಗುವಂತಹ ಭರದಲ್ಲಿ ನಿಮ್ಮ ನೆಮ್ಮದಿಯನ್ನು ಕಳ್ಕೋಬೇಡಿ. ಅದನ್ನು ನೆಪೋಲಿಯನ್ನು ನೆಮ್ಮದಿಯನ್ನು ಇಟ್ಕೊಳ್ಳೋದ್ರ ಜೊತೆಗೆ ಅವರು ಇದ್ದಿದ್ರೆ ಕೊನೆ ಕಾಲದಲ್ಲಿ ನಂಗೆ ನೆಮ್ಮದಿ ಬೇಕು ಅಂತ ಅವ್ರಿಗೆ ಅನ್ನಿಸ್ತಾ ಇರಲಿಲ್ಲ ಅಲ್ವಾ? ಫಾರಿನಲ್ಲಿ ಯಾವ ದೇಶ ಅಂತ ನಾನು ಹೆಸರು ಮರ್ತಿದ್ದೀನಿ, ಒಂದು ದೇಶದಲ್ಲಿ ಒಂದು ಪ್ಲೇಸ್ ಇದೆ. ಅಲ್ಲಿ ಹೇಗೆ ಅಂದರೆ ವಯಸ್ಸು ಆಗ್ತಾ ಆಗ್ತಾ ಯಾರಿಗೆ ಸಾಕು ನನ್ನ ಲೈಫ್ ಅಂತ ಅನಿಸುತ್ತೆ ಅವರು ಆ ಜಾಗಕ್ಕೆ ಹೋಗಬೇಕು. ಅದು ಒಂದು ದೊಡ್ಡ ಕತ್ತಲೆ ಕೋಣೆ. ಓಕೆ, ಆ ಕೋಣೆ ಒಳಗಡೆ ಹೋದ ಮೇಲೆ ಅವರು ಅಲ್ಲಿ ನಿಂತ್ಕೊಂಡು ಅವ್ರ ಜೀವನದಲ್ಲಿ ಮಾಡಿರೋ ತಪ್ಪುಗಳನ್ನು ಜೋರಾಗಿ ಹೇಳಬೇಕು. ಹೇಳ್ಕೊಂಡು ಪಶ್ಚಾತ್ತಾಪ ಫೀಲ್ ಮಾಡಿ ಅರಿವನ್ನು ಮೂಡಿಸ್ಕೊಂಡು ನನಗೆ ಈ ಲೈಫ್ ಸಾಕು ಅಂತ ಹೇಳಿ ಡಿಕ್ಲೇರ್ ಮಾಡಬೇಕು. ಮಾಡಿಬಿಟ್ಟು ನನಗೆ ನೆಮ್ಮದಿ ಬೇಕು ಅಂತ ಡಿಸೈಡ್ ಮಾಡಬೇಕು. ಅದಾದ ಮೇಲೆ ಅವ್ರನ್ನ ಅಲ್ಲೇ ಬಿಡ್ತಾರೆ. ಅವ್ರು ಅದನ್ನು ಫೀಲ್ ಮಾಡಿ ಆ ಏನು ನಿಶಬ್ದ ಇರೋ ಜಾಗದಲ್ಲಿ ಅವ್ರು ಸಂಪೂರ್ಣವಾಗಿ ನೆಮ್ಮದಿ ನಮ್ಮೊಳಗಡೆ ಕ್ರಿಯೇಟ್ ಮಾಡ್ಕೊಳ್ಳೋ ಥರ ಮಾಡಿ ಎಲ್ಲ ಹೇಳೋಕ್ಕಾಗದೇ ಇರೋದು ಎಲ್ಲವನ್ನ ಅವರು ಹೊರಗಾಕಿ ನೆಮ್ಮದಿನ ಕಾಣ್ಕೊಳ್ಳೋ ಅಂಥ ಸ್ಥಿತಿಗೆ ಬಂದಮೇಲೆ ಅವ್ರನ್ನ ಹೊರಗಡೆ ಕರೆಸ್ತಾರೆ. ಓಕೆ, ಈ ಥರ ಒಂದು ಪ್ರೊಸೆಸ್ ಇದೆ. ಅಂದರೆ ಆಮೇಲೆ ಅವರು ಆ ನೆಕ್ಸ್ಟ್ ಜರ್ನಿ ಅವರು ಸಮಾಜ ಸೇವೆ ಮಾಡ್ತಾ ಆಧ್ಯಾತ್ಮದ ಕೆಲಸಗಳನ್ನು ಮಾಡ್ತಾ ಮುಂದಕ್ಕೆ ಹೋಗಲಿ ಅನ್ನೋದು. ಅಂದರೆ ಕೊನೆಯ ಒಂದು ದಿನಗಳಲ್ಲಾದರೂ ಅವರು ರಿಯಲೈಸ್ ಮಾಡಿಕೊಂಡು ಬಂದಿದ್ದಾರಲ್ಲ ಈ ಜೀವನ ಮಾಡೋದಕ್ಕೆ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ. ಹಾಗೆಯೇ ನೆಪೋಲಿಯನ್ ಕೂಡ ಲಾಸ್ಟ್ ಮೂಮೆಂಟಲ್ಲಿ ತಿಳ್ಕೊಂಡ್ರು. ಅದೇ ನಾವು ಇವಾಗಲೇ ತಿಳ್ಕೊಂಬಿಟ್ರೆ ನೆಮ್ಮದಿಯಿಂದನೇ ಕೆಲಸ ಮಾಡೋಣ, ನೆಮ್ಮದಿಯಿಂದನೇ ಹಣ ಸಂಪಾದನೆ ಮಾಡೋಣ, ನೆಮ್ಮದಿಯಿಂದನೇ ಪ್ರೀತಿ ಮಾಡೋಣ, ನೆಮ್ಮದಿಯಿಂದನೇ ಸಂಬಂಧಗಳ ಜೊತೆ ಇರೋಣ, ನೆಮ್ಮದಿಯಿಂದನೇ ಕಳಿಸ್ಕೊಡೋಣ, ನೆಮ್ಮದಿಯಿಂದನೇ ಕರ್ಸ್ಕೊಳ್ಳೋಣ, ಯಾರಿದ್ರೂ ನೆಮ್ಮದಿಯಿಂದ ಇರೋಣ, ಯಾರಿಲ್ಲದೇ ಇದ್ರೂ ನೆಮ್ಮದಿಯಿಂದ ಇರೋಣ. ನಾನು ಈ ಮಾತನ್ನು ಯಾವಾಗಲೂ ನನ್ನ ಮಗನಿಗೆ ಹೇಳ್ತಾ ಇರ್ತೀನಿ, ಯಾರಿರಲಿ ಯಾರಿಲ್ಲದೆ ಇರಲಿ, ನೀನು ಈ ಭೂಮಿ ಮೇಲೆ ಇರೋ ತನಕ ನೀನು ಖುಷಿಯಾಗಿರಬೇಕು, ನೆಮ್ಮದಿಯಿಂದ ಇರಬೇಕು, ನಿನ್ನ ಕಡೆಯಿಂದ ಏನು ಒಳ್ಳೇದು ಮಾಡಬೇಕು ಅದನ್ನು ಮಾಡಬೇಕು, ನೀನು ಹುಟ್ಟಿರೋ ಉದ್ದೇಶ ಏನು ಅಂತ ನಿನಗೆ ತಿಳಿತಾ ಹೋಗುತ್ತೆ, ನಿನಗೆ ಯಾವುದರಲ್ಲಿ ತೃಪ್ತಿ ಸಿಗುತ್ತೆ ಆ ಥರ ಕೆಲಸಗಳನ್ನು ನೀನು ಹೆಚ್ಚು ಮಾಡ್ತಾ ಹೋಗಬೇಕು. ಅದರಿಂದ ನಿನಗೂ ಎಫೆಕ್ಟ್ ಆಗಬಾರ್ದು, ಸಮಾಜಕ್ಕೂ ಎಫೆಕ್ಟ್ ಆಗಬಾರ್ದು. ಈ ಥರ ನಾನು ಅವನಿಗೆ ಹೇಳ್ತಾ ಇರ್ತೀನಿ. ನಾಲ್ಕು ವರ್ಷದ ಮಗುಗೆ ಏನು ಗೊತ್ತಾಗತ್ತೆ ಅಂತ ನೀವು ಕೇಳೋದಾದರೆ, ಅವನ ಏಜ್ ನಾಲ್ಕು ವರ್ಷ ಇರ್ಬೋದು, ಬಟ್ ಅವನ ಆತ್ಮಕ್ಕೆ ವರ್ಷಗಳಾಗಿದೆ, ಎಷ್ಟು ವರ್ಷ ಅಂತ ನಮಗೆ ಗೊತ್ತಿಲ್ಲ ಅಲ್ವಾ? ಸೊ ಇದು ಆಧ್ಯಾತ್ಮದ ಚಿಂತನೆಯನ್ನು, ಆಧ್ಯಾತ್ಮದ ಹಾದಿಯಲ್ಲಿರೋರಿಗೆ ಮಾತ್ರ ಮೇ ಬಿ ನನ್ನ ಭಾಷೆ ಅವ್ರಿಗೆ ಅರ್ಥ ಆಗುತ್ತೆ, ತುಂಬ ಜನಕ್ಕೆ ಅರ್ಥ ಆಗಲ್ಲ. ಓಕೆ, ಆಧ್ಯಾತ್ಮದ ಮೊದಲ ಹೆಜ್ಜೆನೇ ನೆಮ್ಮದಿ. ಸೊ ಈಗ ನೀವು ನಿರ್ಧಾರ ಮಾಡಿ, ನೆಮ್ಮದಿಯಿಂದ ನಾನು ಫಸ್ಟ್ ಇರಬೇಕು, ಫಸ್ಟು ನಾನು ನೆಮ್ಮದಿಯಿಂದ ಇರಬೇಕು ಅಂತ ನಿರ್ಧಾರ ಮಾಡಿ. ಎರಡನೇದು, ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡ್ತಾ ಇರುವಂತಹ ವಿಚಾರಗಳು ಯಾವುದು ಅಂತ ನೀವು ಲಿಸ್ಟ್ ಮಾಡ್ಬೋದಾ? ಒಂದು ಹೋಮ್ವರ್ಕ್ ತೊಗೋಬೋದಾ ನಾವೆಲ್ಲ? ಯಾವುದು ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡ್ತಾ ಇದೆ? ಹಸ್ಬೆಂಡ್ ಕುಡಿಯೋದು, ಮಕ್ಕಳು ಓದ್ತಾ ಇಲ್ಲ, ಸಾಲ ಜಾಸ್ತಿ ಆಗಿದೆ, ಯಾರಾದರೂ ನಿಮಗೆ ಟಾರ್ಚರ್ ಮಾಡ್ತಾ ಇದ್ದಾರೆ, ಅಥವಾ ನಿಮ್ಮ ಲವ್ ಬ್ರೇಕಪ್ ಆಗಿದೆ, ನಿಮ್ಮ ಮ್ಯಾರೇಜ್ ಪ್ರಾಬ್ಲಮ್ ಇದೆ, ಅತ್ತೆ ಸೊಸೆ ಜಗಳ, ನಿಮ್ಮ ಜಾಬ್ ಪ್ರಾಬ್ಲಮ್ಮು, ಈ ಥರದ್ದು ಏನೇ ಇರ್ಬೋದು. ಓಕೆ, ಯಾವುದು ನಿಮಗೆ ನಿಜವಾಗ್ಲೂ ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡ್ತಾ ಇದೆ ಅಂತ ಒಂಚೂರು ಫೈಂಡ್ ಔಟ್ ಮಾಡಿ ಕೂತ್ಕೊಂಡು, ಯಾವ್ಯಾವ ಕ್ಷಣದಲ್ಲಿ ನಾನು ನನ್ನ ನೆಮ್ಮದಿಯನ್ನು ಕಳ್ಕೊಳ್ತಾ ಇದ್ದೀನಿ, ಅಥವಾ ಬೇರೆಯವ್ರ ಹತ್ರ ಇರೋದನ್ನ ನೋಡಿದಾಗ ಸಹಿಸೋಕ್ಕಾಗ್ತಾ ಇಲ್ಲ, ಈ ಥರ ಯಾವ್ಯಾವುದು ಅನ್ನೋದನ್ನು ಇದು ನಾನು ಜಸ್ಟ್ ಇಲ್ಲಿ ಹೋಮ್ವರ್ಕ್ ಕೊಡ್ಬೋದು. ಬಟ್ ನಮ್ಮ ಆಧ್ಯಾತ್ಮದ ಕ್ಲಾಸಲ್ಲಿ ಇನ್ ಡೀಪ್ ನಾನು ವರ್ಕೌಟ್ ಮಾಡಿಸ್ತೀನಿ. ಬಟ್ ನೀವು ಇಲ್ಲಿ ಯಾರೆಲ್ಲ ವೀಕ್ಷಕರು ನೋಡ್ತಾ ಇದ್ದೀರಾ, ನೀವು ಒಂದು ಹೋಮ್ವರ್ಕ್ ಮಾಡಿ. ನಾಳಿನ ಎಪಿಸೋಡಲ್ಲಿ ನಾವು ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಯಾಕಂದರೆ ಫಸ್ಟು ನಾವು ತಿಳ್ಕೊಳ್ಳೋಣ ಯಾವುದು ನಮ್ಮ ನೆಮ್ಮದಿನ ಹಾಳು ಮಾಡ್ತಾ ಇದೆ ಅಂತ, ಆ್ಯಂಡ್ ಸ್ಟ್ರಾಂಗಾಗಿ ನಿರ್ಧಾರ ಮಾಡೋಣ ನಾನು ನೆಮ್ಮದಿಯಿಂದ ಇರಬೇಕು ಅಂತ. ಅಲ್ಲಿಂದ ನಿಮ್ಮ ಆಧ್ಯಾತ್ಮದ ಜರ್ನಿ ಒಂದು ಬ್ಯೂಟಿಫುಲ್ ಆಗಿ ಸ್ಟಾರ್ಟ್ ಆಗುತ್ತೆ. ಓಕೆ, ಈ ಹೋಮ್ವರ್ಕ್ ಮಾಡಿ, ಸಾಧ್ಯ ಆದವರು ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ದಯವಿಟ್ಟು ವಿಡಿಯೋಗಳನ್ನು ತುಂಬ ಜನಕ್ಕೆ ಶೇರ್ ಮಾಡಿ, ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ. ಕಾಲ್ ಫ್ರೀ ಇದ್ದರೆ ಏನೇನೋ ಮಾತಾಡೋದ್ರ ಬದಲು ಕಾಲ್ ಮಾಡಿ ಎಪಿಸೋಡ್ಸ್ನ ನೋಡಿ ಅಂತ ಹೇಳಿ. ಖಂಡಿತ ನಾವು ಇನ್ನೊಬ್ರಿಗೆ ಏನು ಕೊಡ್ತೀವಿ ಅದು ಹತ್ತು ಪಟ್ಟು ನಮಗೆ ರಿಟರ್ನ್ ಬರುತ್ತೆ. ಓಕೆ, ಸೊ ನೆಮ್ಮದಿಯಿಂದ ಇರಿ, ನೆಮ್ಮದಿಯಿಂದ ಇರಬೇಕು ಅಂತ ನಿರ್ಧಾರ ಮಾಡಿ. Thank you.